Hi friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳಿದರೆ, ಇಲ್ಲೇ ನಮ್ಮೂರ ಪಕ್ಕದಲ್ಲೇ ಒಂದು ಫೈವ್ ಕಿಲೋಮೀಟರ್ ಆಗಸ್ ಆಗುತ್ತೆ ಅಷ್ಟೇ, shantisagara ಅಂತ ಇದೆ, ಸೂಳೆಕೆರೆ ಅಂತೇಳಿ ಕರೀತಾರೆ. ದಾವಣಗೆರೆ ಡಿಸ್ಟಿಕ್, ಚನ್ನಗಿರಿ ತಾಲೂಕು ಅಲ್ಲಿರುವಂತಹ ಸೂಳೆಕೆರೆ ಜಾತ್ರೆ ಇದೆ ಇವತ್ತು. ಪ್ರತಿ ವರ್ಷವೂ ಅಕ್ಕಪಕ್ಕದ ಊರವರೆಲ್ಲರೂ ಸಹ ಹೋಗೇ ಹೋಗ್ತಾರೆ ಕಂಪಲ್ಸರಿ. ನಾವು ಅಷ್ಟೇ ವರ್ಷ ವರ್ಷ ಹೋಗ್ತೀವಿ. ಹಾಗಾಗಿ ಈ ವರ್ಷವೂ ಸಹ ಹೋಗ್ತಾ ಇದ್ದೀವಿ. ತುಂಬಾ ಫೇಮಸ್ ಟೆಂಪಲ್ ಫ್ರೆಂಡ್ಸ್ ಇದು. ತುಂಬ ಜನದ್ದು ಮನೆ ದೇವರು ಸಹ ಆಗಿರುತ್ತೆ ಇದು. ಫೈನಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ನಮ್ಮೂರಿಂದ ಜಸ್ಟ್ ಒಂದು ಐದು ಕಿಲೋಮೀಟರ್ ಇದೆ ಅಷ್ಟೇ. ನಮಗಂತೂ ತುಂಬ ನಿಯರು. ಆ್ಯಂಡ್ ಈ ಕೆರೆ ಬಂದುಬಿಟ್ಟು ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಕೆರೆ ಅಂತಲೇ ಪ್ರಸಿದ್ಧವಾಗಿರ್ತಕ್ಕಂತಹ ಕೆರೆ. ಮೊದಲನೇ ದೊಡ್ಡ ಕೆರೆ ಚೀನಾದಲ್ಲಿದೆ, ಇದು ಎರಡನೇ ದೊಡ್ಡ ಕೆರೆ ಇರೋದು. ಏಷ್ಯನ್ ಸೆಕೆಂಡ್ ಲಾರ್ಜೆಸ್ಟ್ ಲೇಕ್ ಅಂದರೆ ಏಷ್ಯಾ ಖಂಡದಲ್ಲೇ ಸಹ ಇದು ಎರಡನೇ ದೊಡ್ಡ ಕೆರೆ ಅಂತ ಕನ್ಸಿಡರ್ಡ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಫ್ರೆಂಡ್ಸ್. ಬೆಳಗ್ಗೆ ತೇರಿರುತ್ತೆ, ನಾವು ಬೆಳಗ್ಗೆ ಬಂದಿಲ್ಲ, ಸಂಜೆ ಬಂದಿದ್ದೀವಿ. ಸಂಜೆ ಚೆನ್ನಾಗಿರುತ್ತೆ ಅಂತೇಳಿ ಸಂಜೆನೇ ಬಂದ್ವಿ, ಸ್ಕೂಲೆಲ್ಲ ಮುಗಿಸ್ಕೊಂಡ್ಬಿಟ್ಟು. ಸೊ ಇಲ್ಲಿ ಹಣ್ಣು ಕಾಯಿ ಎಲ್ಲ ತಗೊಳ್ತಾ ಇದ್ವಿ. ನೋಡ್ತಾ ಇರ್ಬೋದು ನೀವು, ದೇವ್ರು ಬಂತು. ಅಷ್ಟರಲ್ಲಿ ದೇವ್ರನ್ನ ಎತ್ಕೊಂಡು ಬರ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬಾ ಭಯ ಭಕ್ತಿ ಹಾಗೆ ತುಂಬಾ ನಂಬಿಕೆ ನಮ್ಮ ಹಳ್ಳಿ ಕಡೆಯಲ್ಲಿ. ಪ್ರತಿಯೊಂದು ಕಲ್ಚರು ಸಹ ತುಂಬ ನೇಮ ನಿತ್ಯದಿಂದ ಪಾಲಿಸ್ತಾರೆ. ತೇರು ಆಲ್ರೆಡಿ ಬೆಳಗ್ಗೆನೇ ಹರಿದಿದೆ, ಹತ್ತು ಗಂಟೆ ಅಷ್ಟರಲ್ಲಿ ತೇರಾಗುತ್ತೆ. ಅವಾಗಂತೂ ಇನ್ನೂ ತುಂಬ ಜನ ಫ್ರೆಂಡ್ಸ್, ನಿಂತ್ಕೊಳ್ಳೋಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಫ್ರೆಂಡ್ಸ್, ಅಷ್ಟೊಂದು ಜನ ಇರುತ್ತೆ. ನಾವು ಅದಕ್ಕೋಸ್ಕರನೇ ಸಾಯಂಕಾಲ ಬಂದ್ವಿ, ರಶ್ ಇರುತ್ತೆ ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ನಾವು ಟೆಂಪಲ್ಲಿಗೆ ಎಂಟ್ರಿ ಆದ್ವಿ. ಇದೇ ಫ್ರೆಂಡ್ಸ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಗುಡ್ಡದ ಮೇಲೆ ಇದೆ, ಸ್ವಲ್ಪ ಮೇಲೆ ಅಂದರೆ ಮೆಟ್ಲು ಹತ್ಕೊಂಡು ಹೋಗಬೇಕು. ನೀವು ನೋಡಿದ್ರಲ್ವ, ಮೆಟ್ಲು ಅಷ್ಟಿದೆ. ತುಂಬಾ ಜನ ಏನಿರಲಿಲ್ಲ, ಸ್ವಲ್ಪ ಹಂಗೆ ಮೀಡಿಯಮ್ ಇದ್ದರು. ಸಾಯಂಕಾಲ ಅಲ್ವಾ, ಹಾಗಾಗಿ ನಾವು ಒಂದು ಫೈವ್ ತರ್ಟಿ ಅಷ್ಟರಲ್ಲಿ ರೀಚ್ ಆದ್ವಿ. ಒಳಗಡೆ ಇರೋ ದೇವ್ರನ್ನ ತೋರಿಸ್ತಾ ಇದ್ದೀನಿ ನೋಡಿ, ಸಿದ್ದೇಶ್ವರ ಸ್ವಾಮಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಟೆಂಪಲ್ ಇದೆ, ಶಾಂತಮ್ಮ ಅಂತೇಳಿ. ಈ ದೇವ್ರ ಹೆಸರು ಶಾಂತಮ್ಮ ಅಂತೇಳಿ. ಸೊ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಇದೂ ಸಹ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಹೊರಗಡೆ ಬಂದ್ವಿ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ದೇವ್ರನ್ನ ಎತ್ಕೊಂಡಿದ್ದಾರೆ. ಇದೆಲ್ಲ ಏನು ಅಂತ ನಂಗಷ್ಟು ಗೊತ್ತಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ದೇವ್ರನ್ನ ಎತ್ಕೊಂಡು ಬಂದಿದ್ದರು. ಅಲ್ಲಿ ಏನು ನಡೀತಾ ಇದೆ ಅಂತೇಳಿ ನನಗೂ ಗೊತ್ತಿಲ್ಲ ಸರಿಯಾಗಿ. ಇಲ್ಲೆಲ್ಲ ಜೋಗಮ್ಮರನ್ನ ನೀವು ನೋಡ್ತಾ ಇರ್ಬೋದು. ಟೆಂಪಲ್ ಎಲ್ಲ ಪೇಂಟಿಂಗ್ಸು ಇದೆಲ್ಲ ಹೊಸ್ದಾಗಿ ಮಾಡಿದಾರಂತೆ, ತುಂಬಾ ಚೆನ್ನಾಗಿದೆ. ಆವಾಗ ಈ ಥರ ಎಲ್ಲ ಇರಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು.
ಇವತ್ತಿನ ದಿನ ಇಲ್ಲಂತೂ ತುಂಬಾ ವಿಶೇಷ. ಬೆಳಗ್ಗೆನೇ ಬಂದುಬಿಟ್ಟು ಎಲ್ಲರೂ ಅವ್ರವ್ರ ಮನೆ ದೇವರವರು ಅಡುಗೆ ಮಾಡಿಬಿಟ್ಟು ಎಲ್ಲರಿಗೂ ಪ್ರಸಾದ ಕೊಡ್ತಾ ಇರ್ತಾರೆ. ಫ್ರೆಂಡ್ಸ್, ಇದು ಬಂದುಬಿಟ್ಟು ಎಲಿಫೆಂಟ್ ಸಮಾಧಿ ಅಂತಲೇ ಹೇಳ್ಬೋದು. ಆನೆ ಒಂದು ತೀರ್ಕೊಂಡಿತ್ತು, ಹಾಗಾಗಿ ಅಲ್ಲೇ ಹೂತಾಕಿ ಅದನ್ನು ಪೂಜೆ ಮಾಡ್ತಾರೆ. ಇಲ್ಲಿ ಪ್ರಸಾದ ಇತ್ತು, ಪಾಯಸ ಇತ್ತು, ಅದನ್ನು ತಿನ್ಕೊಂಡು ನಾವು ಹೊರಟ್ ಹೊರಡ್ತಾ ಇದ್ದೀವಿ ಜಾತ್ರೆ ನೋಡೋದಕ್ಕೆ ಅಂತೇಳಿ. ಹಾಗೆ ಟೆಂಪಲಿಂದ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಗೆ ತೋರಿಸೋಣ ಅಂತೇಳಿ ನಾನು ಮಾಡಿಕೊಂಡೆ. ಇದೇ ಮೇಲ್ಗಡೆ ಇರತಕ್ಕಂತಹ ಟೆಂಪಲ್ ಇದೆ. ನೀವು ಯಾರೆಲ್ಲ ನೋಡಿದ್ದೀರಾ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ನೋಡಿ ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಕ್ಕೊಂಡೆ. ಕೆರೆ ಪೂರ್ತಿ ಕಾಣುತ್ತೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಎಲ್ಲರೂ ಸಹ ಮನೆಗೆ ಖಾರ ಮಂಡಕ್ಕಿ ಅದನ್ನೆಲ್ಲ ಕಟ್ಟಿಸ್ಕೊಳ್ತಾರೆ. ಹಾಗೆ ಹಾಗೆ ನಾವು ಸಹ ಕಟ್ಟಿಸ್ಕೊಳ್ತಾ ಇದ್ವಿ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಆ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಅಲ್ಲಿ ಖಾರ ಮಂಡಕ್ಕಿ ಅದೆಲ್ಲ ತಗೊಳ್ತೀವಲ್ಲ, ಅದ್ರ ಟೇಸ್ಟೇ ಡಿಫ್ರೆಂಟು. ವರ್ಷಕ್ಕೆ ಒಂದ್ಸಲ ಅಷ್ಟೇ ನಾವು ಇದನ್ನು ಟೇಸ್ಟ್ ಮಾಡೋದು. ಹಾಗಾಗಿ ನಾವು ಸಹ ಕಟ್ಟಿಸ್ತಾ ಇದ್ವಿ. ಜಿಲೇಬಿ, ಮೈಸೂರು ಪಾಕು, ಖಾರ, ಡಿಫ್ರೆಂಟ್ ಡಿಫ್ರೆಂಟ್ ಖಾರಗಳು, ಚಕ್ಲಿ, ಮೋತಿಚೂರ್ ಲಡ್ಡು, ಲಡ್ಡುಗಳು, ಸ್ವೀಟ್ಸು ಅವೆಲ್ಲ ತುಂಬ ವೆರೈಟೀಸ್ ಇತ್ತು. ನಮ್ಮ ಮನೇಲಿ ನಮ್ಮ ಡ್ಯಾಡಿಗೆ ತುಂಬಾ ಫೇವ್ರೇಟು ಮೆಣಸಿನ್ಕಾಯಿ ವಡೆ ಅಂದರೆ, ಹಾಗಾಗಿ ಮೆಣಸಿನ್ಕಾಯಿ ವಡೆ ತೊಗೊಳ್ತಾ ಇದ್ದೀವಿ. ಈ ತಾತಂದು ವೀಡಿಯೋ ಮಾಡ್ಕೊ ಅಂತ ಹೇಳಿದರು, ಅದಕ್ಕೆ ಅವರು ನಮ್ಮದೆಲ್ಲ ಯಾಕಮ್ಮ ಅಂತ ಹೇಳ್ತಾಯಿದ್ರು ಪಾಪ. ತುಂಬಾ ಟೇಸ್ಟಿಯಾಗಿತ್ತು ಇಲ್ಲಂತೂ ಮೆಣಸಿನ್ಕಾಯಿ ವಡೆ. ನಮ್ಮ ಡ್ಯಾಡಿ ಅಂತೂ ವೆಯ್ಟೇ ಮಾಡಲಿಲ್ಲ, ಮನೆಗೆ ಹೋಗಿ ತಿನ್ನೋಣ ಅಂದರೆ ಇಲ್ಲೇ ತಿನ್ನೋಣ ಒಂದೊಂದು ಅಂತೇಳಿ ತೊಗೊಂಡಿದ್ವಿ, ಟೇಸ್ಟ್ ನೋಡೋಣ ಅಂತೇಳಿ. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಒಂದೊಂದು ಮೆಣಸಿನ್ಕಾಯಿ ಅಲ್ಲೇ ತಗೊಂಡು ತಿಂದ್ವಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟೇಸ್ಟು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈಗ ಜಾತ್ರೆ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನಾವು ಫುಲ್ ಜಾತ್ರೆನ ನೋಡೋದಕ್ಕೆ ಆಗಲಿಲ್ಲ, ಅಂದರೆ ಅರ್ಧವರೆಗೂ ಹೋದ್ವಿ, ಇನ್ನು ಮುಂದೆ ಇಲ್ವೇನೋ ಅಂತೇಳಿ ನಾವು ವಾಪಸ್ ಬಂದ್ವಿ. ಇನ್ನು ಮುಂದೆ ತುಂಬ ಚೆನ್ನಾಗಿತ್ತಂತೆ, ಗೇಮ್ಸ್ ಎಲ್ಲ ಇತ್ತು ಅಂತ ಹೇಳಿದರು. ನನಗೆ ತುಂಬ ಬೇಜಾರಾಯಿತು, ಥೂ ನಾನು ಹೋಗಬೇಕಿತ್ತು ಅಂತೇಳಿ. ಸೊ ನಾವು ಅರ್ಧ ದಾರಿವರೆಗೂ ಹೋಗಿ ಇನ್ನು ಮುಂದೆ ಇನ್ನೂ ಜಾತ್ರೆ ಇಲ್ಲ ಅಂತ ವಾಪಸ್ ಬಂದುಬಿಟ್ವಿ. ಚಿಕ್ಕ ವಯಸ್ಸಲ್ಲಂತೂ ನಮಗೆ ಈ ಜಾತ್ರೆ ಬಂತಂದರೆ ತುಂಬಾ ಇಷ್ಟ. ಸ್ಕೂಲಿಂದ ಬಂದ ತಕ್ಷಣ ಹಂಗೆ ಓಡ್ತಾ ಇದ್ವಿ ಪೇರೆಂಟ್ಸ್ ಜೊತೆ. ಬಲೂನಂತೆ ಅದಂತೆ ಇದಂತೆ ಅಂತ ಎಲ್ಲ ತಗೊಳ್ತಾ ಇದ್ವಿ. ಇವಾಗ ಏನು ತಗೊಳ್ಳೋದಕ್ಕೆ ಇಂಟ್ರೆಸ್ಟೇ ಇಲ್ಲ. ಇಲ್ಲೆಲ್ಲ ಬ್ಯಾಂಗಲ್ಸ್ ಎಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನ್ಯೂ ನ್ಯೂ ಟ್ರೆಂಡ್ ಎಲ್ಲ ಬಂದಿರುತ್ತೆ. ಹಾಗಾಗಿ ನಾನು ಹೋಗಿ ಹೋದೆ ಬಳೆ ತಗೊಳ್ಳೋಣ ಅಂತೇಳಿ. ನನ್ನ ಹಸ್ಬೆಂಡು ಏನಾದರೂ ತಗೋ, ನೆನಪಿರುತ್ತೆ ಜಾತ್ರೆಯಲ್ಲಿ ತೊಗೊಂಡಿದ್ದು ಅಂತೇಳಿ. ಸೊ ಹಾಗಾಗಿ ನಾನು ಬಳೆಗಳನ್ನ ನೋಡ್ತಾ ಇದ್ದೀನಿ. ಹೊಸ ಡಿಸೈನ್ ಬಂದಿತ್ತಂತೆ, ಐವತ್ತು ರೂಪಾಯಿಗೆ ಆರು ಅಂತೇಳಿ ಹೇಳ್ತಾಯಿದ್ರು. ತುಂಬಾ ಇಷ್ಟ ಆಯಿತು ನನಗಂತೂ ಆ ಡಿಸೈನು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಗಾಜಿನ ಬಳೆ ಮೇಲ್ಗಡೆ ಡಿಸೈನ್ ಬಂದಿರತಕ್ಕಂತಹದ್ದು ನನಗೆ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗಾಗಿ ನೋಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದೇ ಆ ಬಳೆ. ನಾನು ಡಾರ್ಕ್ ಬ್ಲೂ ಕಲರ್ ತೊಗೊಳ್ತಾ ಇದ್ದೀನಿ.
ಯಾವ ಕಲರ್ ತಗೋಬೇಕು ಅನ್ನೋದು ನಿಜವಾಗ್ಲೂ ಬಳೆ ತಗೊಳಕ್ಕೆ ಹೋದಾಗ ನಮ್ಮ ಹತ್ರ ಯಾವ ಕಲರ್ ಸೀರೆಗಳಿದ್ದಾವೆ, ನಾವು ಯಾವ ಕಲರ್ ತೊಗೋಬೇಕು ಅನ್ನೋದು ನೆನಪೇ ಆಗಲ್ಲ. ಅಲ್ಲಿ ನಿಂತ್ಕೊಂಡು ನಾನು ಎಷ್ಟು ನೆನೆಸ್ಕೊಳ್ತಾ ಇದ್ದೀನಿ ಯಾವ ಕಲರ್ ಯಾವ ಕಲರ್ ಅಂತ. ಅಲ್ಲಿ ಹೋದಾಗಂತೂ ನೆನಪೇ ಆಗೋದಿಲ್ಲ ಫ್ರೆಂಡ್ಸ್. ನಾನು ಯಾವುದಾದ್ರೂ ಎರಡು ಕಲರ್ ತೊಗೊಳ್ಳೋಣ, ಫಸ್ಟಿಗೆ ನೆನಪಿತ್ತು ಒಂದೇ ಒಂದು ಕಲರ್ ಅದು ಮಾತ್ರ ಡಾರ್ಕ್ ಬ್ಲೂ ತೊಗೋಬೇಕು ಅಂದ್ಕೊಂಡಿದ್ದೆ, ಅದು ಮಾತ್ರ ನೆನಪಿತ್ತು. ಹಾಗಾಗಿ ಇನ್ನೊಂದು pink colour, pink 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 ಎಲ್ಲೋದ್ರೂ ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಪಿಂಕ್ ಮೇಲೆ ಕಣ್ಣೋಗುತ್ತೆ. ಯಾವುದೇ ವಸ್ತು ತೊಗೋಬೇಕಂದ್ರೂ ಪಿಂಕ್ ಎಷ್ಟಿದ್ರೂ ಸಹ ಅದೇ ಕಲರ್ನೇ ಮತ್ತೆ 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 ತೊಗೊಂಬಿಡ್ತೀನಿ ನಾನಂತೂ. ಪಿಂಕ್ ಕಲರ್ ಬ್ಯಾಂಗಲ್ಸ್ ಇನ್ನೊಂದು ಸೆಟ್ಟು ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಹಾಗೆ ಡಾರ್ಕ್ ಬ್ಲೂ ತೊಗೊಂಡೆ. ಇದೇ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಆದರೆ ತುಂಬಾ ಕಡಿಮೆ ಬಂದಿದೆ ಅಂತ ನನಗನ್ನಿಸ್ತು. ಬರೀ ಆರಿತ್ತು ಅಷ್ಟೇ, ಸಿಕ್ಸ್ ಇತ್ತು ಅಷ್ಟೇ. ಅರ್ಧ ಡಜನ್ಗೆ ಐವತ್ತು ರೂಪಾಯಿ. ಬಟ್ ಡಿಸೈನ್ ಎಲ್ಲ ಓಕೆ, ಚೆನ್ನಾಗಿತ್ತು. ಅಷ್ಟರಲ್ಲಿ ಆಲ್ರೆಡಿ ಸಂಜೆ ಆಗೋಯ್ತು ಫ್ರೆಂಡ್ಸ್. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ನೀವು ನೋಡ್ತಾ ಇರ್ಬೋದು ಟೆಂಪಲಿಂದು. ಇಷ್ಟೊತ್ತಲ್ಲೇ ಎಲ್ಲರೂ ಜಾತ್ರೆಗೆ ಜಾಸ್ತಿ ಬರ್ತಾರೆ, because ತಣ್ಣಗಿರುತ್ತೆ ವೆದರು, ಆರಾಮಾಗಿ ತಿರುಗಾಡ್ಬೋದು ಅಂತೇಳಿ. ಹಾಗಾಗಿ ನಾವು ಸಹ ಸಂಜೆನೇ ಬಂದಿದ್ವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಬಂದುಬಿಟ್ಟು ಗೇಟ್ ಅಂತೆ. ಇವತ್ತೇ ನನಗೆ ಗೊತ್ತಾಗಿದ್ದು ನನ್ನ ಹಸ್ಬೆಂಡ್ ಹೇಳಿದ ಮೇಲೆ. ನೋಡಿ, ಇವೆರಡು ಕಲರ್ ನಾನು ಬ್ಯಾಂಗಲ್ಸ್ ತೊಗೊಂಡೆ. ಫೈನಲಿ ಮನೆಗೆ ರೀಚ್ ಆದ್ವಿ. ಈ ಡ್ರೆಸ್ ಬಂದುಬಿಟ್ಟು ಅಜಿಯೋದಲ್ಲಿ ತಗೊಂಡಿದ್ದು. ಲಿಂಕ್ ಬೇಕಿದ್ದರೆ ಕಾಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. See you in the next vlog. Take care, bye.